ನಮ್ಮ ಮೂಲಭೂತ ಬೇಡಿಕೆಗಳ ನಮ್ಮ ಗುಲ್ಬರ್ಗ ರೈಲ್ವೆ ವಿಭಾಗೀಯ ಕಚೇರಿ ಅದನ್ನು ಪರಿಗಣಿಸಿಲ್ಲ. ನಮ್ಮ ಅನೇಕ ಬೇಡಿಕೆಗಳು ರಾಜ್ಯ ಸರ್ಕಾರ ಸಲ್ಲಿಸಿದ್ದನ್ನು ಪರಿಗಣಿಸಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ತಾಳ್ತಾ ಇದೆ. ಬಿಹಾರಕ್ಕೆ ಉದಾಹರಣೆ, ಮೊನ್ನೆ ಕೈ ಜೋಡಿಸಿದಂಥ ಬಿಹಾರಕ್ಕೆ ಬಂಪರ್ ಕೊಟ್ಟಿದ್ದಾರೆ. ನಾವೇನು ಪಾಪ ಮಾಡಿದ್ದೀವಿ? ನಾವು ಅಷ್ಟೇ ಕೇಂದ್ರಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಎಲ್ಲ ರೂಪದಲ್ಲಿ ಕೂಡ. ಇದು ಸುಮ್ಮನೆ ನಾಟಕ ಮಾಡಿದಂಥ ಬಜೆಟ್ ಇದು. ಬಜೆಟ್ನಲ್ಲಿ ಏನಿಲ್ಲ ನಮ್ಮ ಭಾಗಕ್ಕೆ,
ಅಲ್ಲ, ಈ ಭಾಗಕ್ಕಂತೂ ಎಸ್ಪೆಷಲಿ ಏನೂ ಇಲ್ಲ ಸರ್.
ಏನೂ ಇಲ್ಲ.
ರೈಲ್ವೆ ಡಿವಿಷನ್ ಇತ್ತು, ಏಮ್ಸ್ ಒಂದು ಬೇಡಿಕೆ ಇದೆ.
ಏಮ್ಸ್ ಇತ್ತು, ಏಮ್ಸ್ ಏನೋ ರಾಯಚೂರು ಬೇಡಿಕೆ ಇತ್ತು, ಅಲ್ಲಿ ಕೂಡ ಏನು ಘೋಷಣೆ ಮಾಡಿಲ್ಲ. ರಾಯಚೂರು ರಾಯಚೂರು ಘೋಷಣೆ ಮಾಡಿಲ್ಲ.
ಈ ಬಿಹಾರ ಎಲೆಕ್ಷನ್ ಇದೆ ಅಂತೇಳಿ ಜಾಸ್ತಿ.
ಹೌದು, ಬಿಹಾರ್ ಎಲೆಕ್ಷನ್ದಲ್ಲಿ ಮತ್ತೆ ಅವ್ರು ಗೆಲ್ಲಬೇಕು ಅಂತ ಕೊಟ್ಟಿದ್ದಾರೆ ಬಂಪರು.
ದೆಹಲಿ ಏನು ಹೋಗ್ತೀರಾ ಅಲ್ಲ ಎಲೆಕ್ಷನ್?
ಇಲ್ಲ, ನನಗೆ ಒಂದು ನಾಟಕ, ನನಗೆ ಬೇರೆ ಬೇರೆ ನಾಟಕ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಏನೋ ಕರೆದಿದ್ದಾರೆ ಹದಿನೈದು ತಾರೀಕಿಗೆ ಡೆಲ್ಲಿಯಲ್ಲಿ, ನೋಡ್ತೀನಿ ಹೋಗ್ಬೇಕು ಅಂತ.
ಹಾಂ ಹಾಂ Election purpose election purpose.
ಹಾಂ, Election ಬರೋ ಹೋಗಿ ಬಂದಲ್ಲ ಮೂರ್ನಾಲ್ಕು ದಿವಸ ಡೆಲ್ಲಿಗಿದ್ನ.
ಓ.
ಹ್ಞೂ.
ಹ್ಞೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.